ಜಾಗತಿಕ ಸೂಚ್ಯಂಕ ಕುಸಿದಿರುವ ಹಿನ್ನೆಲೆಯಲ್ಲಿ ಬುಲಿಯನ್ ಚಿನ್ನದ ಮಾರುಕಟ್ಟೆಯಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ದರ ಕುಸಿದಿದ್ದು ಹತ್ತು ಗ್ರಾಂಗೆ ಎರಡ್ನೂರ ಮೂವತ್ತೈದು ರೂಪಾಯಿ ಇಳಿಕೆಯಾಗಿದೆ. ಚಿನ್ನದೊಂದಿಗೆ ಬೆಳ್ಳಿಯ ದರ ಸಹ ಇಳಿಕೆಯಾಗಿದ್ದು, ಕಳೆದ ವಾರ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೈದು ರೂಪಾಯಿಯಷ್ಟಿದ್ದ ಸ್ಟ್ಯಾಂಡರ್ಡ್ ಚಿನ್ನ ಅಂದ್ರೆ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಶುದ್ಧತೆಯ ಚಿನ್ನದ ದರ ಈಗ ಹತ್ತು ಗ್ರಾಂಗಳಿಗೆ ಇಪ್ಪತ್ತೊಂಬತ್ತು ಸಾವಿರದ ನೂರ ಹತ್ತು ರೂಪಾಯಿಯಷ್ಟಾಗಿದೆ. ಕಳೆದ ವಾರ ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೈದು ರೂಪಾಯಿಯಷ್ಟಿದ್ದ ಶುದ್ಧ ಚಿನ್ನ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ದರ ಹತ್ತು ಗ್ರಾಂಗಳಿಗೆ ರೂಪಾಯಿ ಇಪ್ಪತ್ತೊಂಬತ್ತು ಸಾವಿರದ ಎರಡ್ನೂರ ಅರವತ್ತರಷ್ಟು ಆಗಿದೆ. ಬೆಳ್ಳಿ ದರ ಪ್ರತಿ ಕೆಜಿಗೆ ನಾಲ್ಕುನೂರ ಎಂಬತ್ತು ರೂಪಾಯಿ ಇಳಿಕೆಯಾಗಿದ್ದು ಬೆಳ್ಳಿ ದರ ಪ್ರತಿ ಕೆಜಿಗೆ ನಾಲ್ಕುನೂರ ಎಂಬತ್ತು ರೂಪಾಯಿ ಇಳಿಕೆಯಾಗಿದ್ದು ನಲವತ್ತೆರಡು ಸಾವಿರದ ಇಪ್ಪತ್ತೈದರಿಂದ ನಲವತ್ತೊಂದು ಸಾವಿರದ ಐದುನೂರ ನಲವತ್ತೈದು ರೂಪಾಯಿಗಳಿಗೆ ಇಳಿಕೆಯಾಗಿದೆ. ಸ್ಪಾಟ್ ಚಿನ್ನ ದರ ಶೇಕಡಾ ಒಂದರಷ್ಟು ಕಡಿಮೆಯಾಗಿದ್ದರೆ ಬೆಳ್ಳಿಯ ದರ ಶೇಕಡಾ ಸೊನ್ನೆ ಪಾಯಿಂಟ್ ಆರರಷ್ಟು ಇಳಿಕೆಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.